ಪೊಲೀಸ್ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ಒಂದು 2-3 ವರ್ಷದಿಂದ, 4 ವರ್ಷ 5 ವರ್ಷದಿಂದ ನಾವು ಹೋರಾಟ ಮಾಡ್ತಾನೆ ಇದ್ವಿ. ಆದರೆ ಎರಡು ವರ್ಷ ಆಗಿದೆ ಸರ್ಕಾರ ಬಂದು ಕೂಡ. ಅದ್ರ opposition leader CM Siddaramaiah sir opposition leader ಇದ್ದಾಗ ಕೂಡ ಅವ್ರು ಲೆಟರ್ ಬರ್ದಿದ್ರು. ಅಂದರೆ ಜನರಲ್ ಮತ್ತೆ OBCಗೆ 33 ಮತ್ತೆ GMಗೆ 30 ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಅವ್ರು ಲೆಟರ್ ಬರ್ದಿದ್ರು. ಅದ್ರ ಪ್ರಕಾರ ಹೋರಾಟನ ಅವಾಗ ನಮ್ಮ ಜೊತೆ ಕೈ ಜೋಡಿಸಿದ್ರು. ಈಗ ಸರ್ಕಾರ ಬಂದ್ಮೇಲೆ ಕೂಡ ಆಲ್ಮೋಸ್ಟ್ 2.5 ವರ್ಷ ಆಗ್ತಿದೆ. 2.5 ವರ್ಷದಿಂದ ಪೊಲೀಸ್ ವಯೋಮಿತಿ ಕಾಯಮ್ಮು ಮಾಡಿಲ್ಲ. ಅದು ಅಟ್ಲೀಸ್ಟ್ ಒನ್ ಟೈಮನ್ನು ಅವರು ಮಾಡ್ತೀನಿ ಅಂತ ಹೇಳಿ ಇಲ್ಲಿವರೆಗೂ ಯಾವುದೇ ರೀತಿ ಇದು ಮಾಡ್ತಿಲ್ಲ. ನಾವು ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಇವನ್ ಮೈಸೂರಲ್ಲೂ ಪ್ರತಿಭಟನೆ ಮಾಡಿದ್ವಿ, ಧಾರವಾಡದಲ್ಲೂ ಪ್ರತಿಭಟನೆ ಮಾಡಿದ್ವಿ, ಬೆಂಗಳೂರಲ್ಲೂ 3 ವರ್ಷ ಮುಂಚೆ ಪ್ರತಿಭಟನೆ ಮಾಡಿದ್ವಿ. ಇವಾಗ ಮತ್ತೆ ನಮಗೆ ಒಂದು ಏನೋ ಒಂದು ಭರವಸೆ ಇದೆ ಮಾಡ್ತಾರೆ ಅಂತ ಹೇಳಿ. ಬಟ್ ನಾವು ಅಲ್ಲೇ ಸುಮ್ಮನೆ ಕೂತ್ರೆ ಆಗಲ್ಲ. ಅಂದರೆ ನಾವು ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅವ್ರು ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಒಂದು ನೋಟಿಫಿಕೇಶನ್ ಮಾಡ್ತಂದ್ರೆ ಏಜ್ ರಿಲ್ಯಾಕ್ಸೇಷನ್ ವಯೋಮಿತಿ ಜಾಸ್ತಿ ಮಾಡ್ತಾರೆ ಅಂತ ಒಂದು ಭರವಸೆ ಇದೆ. ದಯವಿಟ್ಟು ಕರ್ನಾಟಕದಲ್ಲಿರೋ ಪ್ರತಿಯೊಂದು ಸ್ಟೂಡೆಂಟ್ಸ್ ಯಾರು ವಯೋಮಿತಿ ಜಾಸ್ತಿ ಬೇಕು. ಇವಾಗ ಪ್ರೆಸೆಂಟ್ ವಯೋಮಿತಿ ಎಷ್ಟಿದೆ ಅಂತಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗೆ 25, ಜನರಲ್ಲು ಅಂದರೆ ಜನರಲ್ ಮತ್ತು OBCಗೆ 25 ಇದೆ. SC STಗೆ SC ST ಮತ್ತು OBC 27 ವರ್ಷ ಇದೆ, ಜನರಲ್ ಮೆರಿಟ್ಗೆ 25 ವರ್ಷ ಇದೆ. ಈ ಒಂದು ವಯೋಮಿತಿನ ಜಾಸ್ತಿ ಮಾಡಬೇಕು, 30 33 ಮಾಡಬೇಕು. 30 33 ಮಾಡೋದ್ರಿಂದ ಎಲ್ಲ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಈ ಒಂದು ನಮಗೆ ಈಗ ನಾವು ಜೂನ್ 10ನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆ ಮಾಡ್ತಿದ್ವಿ ಫ್ರೀಡಮ್ ಪಾರ್ಕಲ್ಲಿ ಬೆಂಗಳೂರಲ್ಲಿ. ದಯವಿಟ್ಟು ಜೂನ್ 10ನೇ ತಾರೀಕು ಮಂಗಳವಾರ ಎಲ್ಲ ಸ್ಟೂಡೆಂಟ್ಸು ದಯವಿಟ್ಟು ಈ ಒಂದು ಪ್ರತಿಭಟನೆ ಯಶಸ್ವಿ ಆಗಬೇಕು. ಮತ್ತು ಸರ್ಕಾರ ಕೂಡ ಈ ಕೂಡಲೇ ಇದನ್ನ ಎಚ್ಚೆತ್ಕೊಬೇಕು, ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಯಾಕೆಂದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು 15,000 ವೇಕೆನ್ಸಿ, 15,000 ನೋಟಿಫಿಕೇಶನ್ಸ್ ಆಗ್ತಾ ಇದೆ. ಅಂದರೆ ವೇಕೆನ್ಸಿ ಕರೀತಾ ಇದ್ದಾರೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI, PC, PSI ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ. ಅದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಸುಮಾರು 15,000 ನೋಟಿಫಿಕೇಶನ್ ಕರೆಯೋದ್ರಿಂದ, ವೇಕೆನ್ಸಿ ಕರೆಯೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಎಲ್ಲ ಸ್ಟೂಡೆಂಟ್ಸು ಈ ಕೂಡಲೇ ಒಂದು ನಮ್ಮ ಜೊತೆ ಕೈ ಜೋಡಿಸಿ ಒಂದು ಪ್ರತಿಭಟನೆಗೆ ಯಶಸ್ವಿ ಆಗಬೇಕು. ಮತ್ತು ಸರ್ಕಾರ ಕೂಡ ಈಗ ನಮ್ಮ ಮನವಿಗೆ ಏನಾದರೂ ಸ್ಪಂದಿಸಿಲ್ಲ ಅಂತಂದರೆ ಪ್ರತಿ ಜಿಲ್ಲಾವಾರು ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಈಗೇನು ಆಲ್ರೆಡಿ ನಾವು ಈ ಒಂದು ಒಳ ಮೀಸಲಾತಿ ಆಗಿದ್ದ ಕೂಡಲೇ ನಾವು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಒಳ ಮೀಸಲಾತಿ ಇನ್ನೂ ತುಂಬ ಡಿಲೇ ಆಗ್ಬೋದು ಅಂತ ಗೊತ್ತಿಲ್ಲ. ಬಟ್ ಆದರೆ ನಮಗೇನಂತಂದರೆ ಈ ಒಂದು ವಯೋಮಿತಿನ ಸಡಿಲಿಕೆ ಮಾಡಿದ್ರೆ ಮಾಡೋ ತನಕ ನಾವು ಹೋರಾಟ ಮಾತ್ರ ಬಿಡಲ್ಲ. ಸರ್ಕಾರಕ್ಕೆ ನಾವು ಇವತ್ತು ಬೆಳಗ್ಗೆ ಕೂಡ ಇವರು ಚಂದ್ರೇಶ್ ಅವರೆಲ್ಲ, ಗಣೇಶ್ ಅವರೆಲ್ಲ ಹೋಗ್ಬಿಟ್ಟು ಹೋಮ್ ಮಿನಿಸ್ಟರ್ನೆಲ್ಲ ಭೇಟಿ ಮಾಡಿ ಈ ಒಂದು ವಯೋಮಿತಿ ಜಾಸ್ತಿ ಮಾಡಬೇಕು ಅಂತಲೂ ಕೇಳ್ತಿದ್ದಾರೆ. ಬಟ್ ಅದರಲ್ಲಿ ಅಂದರೆ ಏನೋ ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಆ ಥರ ಆನ್ಸರ್ಸ್ ಬರ್ತಾ ಇದೆ. ನಾವು ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಇವನ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕೂಡ ಒಪ್ಕೊಂಡಿದ್ದಾರೆ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತೇಳಿ. ಈ ಒಂದು ವಯೋಮಿತಿ ಜಾಸ್ತಿ ಮಾಡೋ ತನಕ ಹೋರಾಟ ಮಾಡೋಣ. ಮತ್ತು ಬೆಂಗಳೂರಲ್ಲಿರೋ ಲೈಬ್ರರೀಸು ಮತ್ತು ತುಮಕೂರಲ್ಲಿರೋದು ಬೇರೆ ಬೇರೆ ಡಿಸ್ಟಿಕಲ್ಲಿ ಧಾರವಾಡ ಎಲ್ಲ ಲೈಬ್ರರೀಸಿಗೂ ಹುಡುಗರೆಲ್ಲರೂ ವ್ಯಾಲೆಂಟಿಯರ್ ಆಗಿ ವಿಸಿಟ್ ಮಾಡಿ ಎಲ್ಲ ವಿದ್ಯಾರ್ಥಿಗಳು ಬರ್ಬೇಕಂತ ಹೇಳಿ ಕೇಳ್ಕೊತಾರೆ. ನೀವು ಅದಕ್ಕೆಲ್ಲ ಸ್ಪಂದಿಸಿ ನೀವು ಒಂದು ಈ ಹೋರಾಟಕ್ಕೆ ಬರಲೇಬೇಕಂತ ನಾನು ಕೇಳ್ಕೊತೀನಿ. Thank you.
ಏನು ಮಾತಾಡ್ತೀರಿ?
ಇದೇ ರೀತಿ ಏನಪ್ಪ ಅಂತಂದ್ರೆ, ಈಗ ನಮ್ಮ ಕಾಂತಕುಮಾರ್ ಸರ್ ಹೇಳ್ದಂಗೆ ನಾವು 4-5 ವರ್ಷದಿಂದ ತುಂಬ ದಿನದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಇನ್ನೊಂದೇನಪ್ಪ ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಬಂದಾಗೆಲ್ಲ ಅವ್ರನ್ನ ಮೀಟ್ ಮಾಡ್ತಿದ್ವಿ. ಭೇಟಿಯಾದಾಗ ಏನಂತ ಹೇಳ್ತಾರೆ ಅಂದರೆ, ನಾವು ಮಾಡ್ತೀವಿ ಮಾಡ್ತೀವಿ, ನೋಟಿಫಿಕೇಶನ್ ಆಗೋದ್ರೆ ಮಾಡ್ತೀವಿ ಅಂದರೆ ನಮಗೆ ಒಂದು ಭರವಸೆ ಕೊಡೋದಲ್ಲ, ಅದನ್ನು ಜಾರಿ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಮಾಧ್ಯಮದ ಮುಖಾಂತರ ಮತ್ತು ಟ್ವಿಟರ್ ಮುಖಾಂತರ ಕೂಡ ಹೇಳಿದ್ದಾರೆ ಏನಂತ, 33 ವರ್ಷ ಒಂದು ವರ್ಷಕ್ಕೆ ಒಂದು ಬಾರಿ ನಾನು ವಯೋಮಿತಿನ ಗೃಹ ಸಚಿವರಿಗೆ ಹೇಳಿದ್ದೀನಿ, ಅದನ್ನು ಮಾಡಿಸ್ಕೊಡ್ತೀನಿ ಅಂತ. ಆದರೆ ಇಲ್ಲಿವರೆಗೆ ಯಾವುದೇ ರಾಜ್ಯ ಪತ್ರದ ಬಂದಿಲ್ಲ. ಅದನ್ನು ಆದಷ್ಟು ಬೇಗ ಜಾರಿ ಬರಂಗೆ ಮಾಡಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇದೇ ಉದ್ದೇಶ ಇಟ್ಕೊಂಡು ನಮ್ಮ AKSSA ಸಂಘಟನೆ ವತಿಯಿಂದ ಇಲ್ಲೇ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಒಂದು 10ನೇ ತಾರೀಕಲ್ಲಿ ಬೃಹತ್ ಹೋರಾಟನ ಹಮ್ಮಿಕೊಂಡಿದ್ವಿ. ಪ್ರತಿ ಜಿಲ್ಲೆಯಲ್ಲಿ ಮತ್ತು ಗ್ರಾಮದಲ್ಲಿ ಕೂಡ, ಒಂದು ಹಳ್ಳಿ ಹಳ್ಳಿಲಿ ಕೂಡ ಓದ್ತಾ ಇದ್ದೀರಾ. ಎಲ್ಲರೂ ದಯವಿಟ್ಟು ವಾಲಂಟ್ರಿಯಾಗಿ ಬನ್ನಿ. ಮತ್ತು ನಾನಾಗಿರ್ಬೋದು, ಮತ್ತು ಗಣೇಶ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಮತ್ತು ಹರೀಶ್ ಆಗಿರ್ಬೋದು, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಒಂದು ನಾಲ್ಕು ನಾಲ್ಕು ಜನ ಬಂದು ಲೈಬ್ರರಿ ಒಳಗೆ ವಿಸಿಟ್ ಕೊಡ್ತೀವಿ. ನೀವು ದಯವಿಟ್ಟು ನಾವು ಕೊಟ್ಟಂಥ ಮಾತುಗಳಿಗೆ ಮಾತು ಉಳಿಸ್ಕೊಂಡು ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ. ಒಂದು ದಿನ ನಿಮ್ಮ ಜೀವನಕ್ಕೋಸ್ಕರ ಒಂದಿನ ಟೈಮ್ ಕೊಡಿ, ಇದು ಒಳ್ಳೇದಾಗ್ತದೆ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಅವಕಾಶ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರು ಭಾಗವಹಿಸಿ.
Thank you.
Thank you sir.
ನಮಸ್ಕಾರ.